ಆದ್ರೆ ವ್ಯಕ್ತಿಗತವಾಗಿ ಮಲ್ಲೇಶ್ ಬಾಬು ಅವರಿಂದ ಯಾರಿಗೂ ತೀಟೆ ಇಲ್ಲ. ಇದೆಯಾ? ಅದೇ ಬೊಚ್ಚು ಮುನಿಸ್ವಾಮಿಯಿಂದ ಊರೆಲ್ಲ ಬೆಂಕಿ, ಒಂಥರ ಹುಚ್ಚಿ ನಾಯಿ ಇದ್ದಂಗೆ ಒಂದೊಂದು. ಅಲ್ಲ, ಅಲ್ಲೇ ಬೊಗಳ್ತಾ ಇರ್ತದೆ. ಈ ಹುಚ್ಚು ಜಾಸ್ತಿ ಆಗ್ಬಿಟ್ಟಾಗ ಇಲ್ಲಿ ಬಂದು ಬೊಗಳೋದು, ಏನು ಇಲ್ಲಿ ಬಂದು ಬೊಗಳೋದು, ಅದೇ ಬೊಗಳು. ಎಸ್ ಎನ್ ನಾರಾಯಣಸ್ವಾಮಿ ಏನು ಮಾಡಲಿಲ್ಲ. ಎಸ್ ಎನ್ ಸಿಟಿ ಗೋಲ್ಡ್ ಅಯ್ಯನೇನು ಮನೆ ಕಾಯಗರೇ ಅಡ್ಡ. ಐದು ವರ್ಷ ನಿಮ್ಮದೇ ಸರ್ಕಾರ, ನಿಮ್ಮದೇ ತಹಸೀಲ್ದಾರ್, ನಿಮ್ಮದೇ ಡಿ ಸಿ, ಡಬಲ್ ಇಂಜಿನ್ ಸರ್ಕಾರ. ಹ ನೀವೇ ಎಂ ಪಿ, ನಿಮ್ಮದೇ ಮುಖ್ಯಮಂತ್ರಿ, ನಿಮ್ಮದೇ ಕಂದಾಯ ಮಂತ್ರಿ ಅಶೋಕಣ್ಣ, ನಿಮ್ಮದೇ ಕಂದಾಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ ಪ್ರಸಾದ್. ಇಷ್ಟೆಲ್ಲ ಇಟ್ಕೊಂಡು ಗಾಲ್ಪಲ್ಲಿ ತಪ್ಪಿದ್ದಿದ್ರೆ ಯಾಕಣ ಕಂಡಿಲ್ಲ? ನನ್ನ ಭಾಷೆ ನಿಮ್ಮ ಮುಂದೆ ಹೇಳಬಾರ್ದು, ಅಷ್ಟು ಕೆಟ್ಟ ಭಾಷೆಯಲ್ಲಿ ಮಾತಾಡ್ತೀನಿ ನಾನು ನಿನ್ನ. ಉತ್ತರ ಕೊಟ್ಟ, ಪುರು ಮಾಡ್ದ, ನಿನ್ ಕೈಯಲ್ಲಿ ಆಯ್ತಾ? ಅಲ್ಲೆಲ್ಲ ಬೊಗಳ್ಕೊಂಡಿರ್ತೀಯ, ಯಾವ್ದೋ ಹುಚ್ಚಳೆ ಕಟ್ಬಿಟ್ರೆ ಬಂದು ಇಲ್ಲಿ ಬೊಗಳ ಹೋಗ್ತೀಯ. ಅದ್ರ ಹಿಂದೆ ಮುಂದೆ ನಾಯಕರು ಪಾಪ ನೋಡಿದೆ ಪ್ರೆಸ್ ಮೀಟಲ್ಲಿ ಆ ಸರಣ ಮನುಷ್ಯ ಹೇಳ್ತಾನೆ, ಓಕೆ ನಿನ್ನೆ ಒಂದು ಎರಡು ಮೂರು ಅಂತ. ಒಂದು ಎರಡು ಮೂರು ಅಂದ್ರೆ ಯಾವ್ದು ಗೊತ್ತಾ? ಆ ಹಂಚಾಳು ಜೋಡಿದಾರದು ಹೋಗು, ಕೆಳಗೆ ನೋಡ್ತಾರೆ ನಿನಗೆ. ಅವ್ರಿಗೆ ಹೇಳ್ತಿರಲ್ಲ, ಅವ್ರ ಮಾನ ಮರ್ಯಾದೆ ಬೇಕು. ಸುತ್ತ ಇಟ್ಕೊಂಡು ಹೇಳ್ತಿರಲ್ಲ, ನಿಮಗಾದ್ರೂ ಮಾನ ಮರ್ಯಾದೆ ಬೇಕು. ಕೊಡೋ ಮಾಹಿತಿ ಸರಿಯಾಗಿ ಕೊಡ್ರಿ. ನೀವೇನೋ ಸುಳ್ಳು ಸುಳ್ಳು ಹೇಳ್ತೀರಿ, ಅವನಿಗೆ ಬಾಯಿಗೆ ಬಂದ ಬಗಳು ಹೋಗ್ತಾನೆ. ಅದನ್ನ ನಾವೆಲ್ಲ ಕೂಡ ಪೇಪರ್ಗಳಲ್ಲಿ ಹಾಕ್ತೀವಿ. ನನಗೇನು ಬೇಸರ ಇಲ್ಲ. ಮಚ್ಚು ಮನುಷ್ಯನ ಹೋಗೀಗ ಹುಚ್ಚು ಕಚ್ಚಿದ ಹುಚ್ಚು ಹಿಡಿಯತಕ್ಕಂಥ ಮುನ್ಸ್ವಾಮಿ ಹೋಗಿದ್ದಾನೆ. ಅಧಿಕಾರ ಹೋದ್ಮೇಲೆ ಹುಚ್ಚಿಟ್ಕೊಂಡು ಎಲ್ಲ ಕಡೆ ಬೊಗಳ್ತಾ ಇರ್ತಾನೆ. ಹುಚ್ಚು ಜಾಸ್ತಿ ಆದಾಗ ಯಾರು ಕರೆಸ್ತಾರೆ ಇನ್ನೋರು, ಬಾ ಒಂದ್ ಬಗಳು, ನಮ್ಗೆ ಹೇಳ್ತಿಲ್ಲ ಬಾ ಬಗಳು ಅಂತ. ಅವನ್ ಬರೋದು, ಬೊಗಳೋದು, ಹೋಗೋದು ಇಷ್ಟೇ. ಏನಾದ್ರು ಅಭಿವೃದ್ಧಿ ಆಗಿದೆಯಾ? ಒಳ್ಳೇದಾಗಿದ್ಯಾ? ಒಳ್ಳೆ ಕೆಲಸ ಮಾಡಿದಾನ? ಒಂದು ಚಂಬು ನೀರು ಕೊಟ್ಟಿದ್ದಾರೆ ಐದು ವರ್ಷದಲ್ಲಿ, ಅದನ್ಯಾರು ಕೇಳಲ್ಲ. ಬರೀ ಟಾರ್ಗೆಟ್ ಎಸ್ ಎನ್ ನಾರಾಯಣ ಸ್ವಾಮಿನೇ. ಅವ್ರಿಗೆ ಎಸ್ ಎನ್ ನಾರಾಯಣ ಸ್ವಾಮಿ ಕೊಟ್ಟರೆ ಭಯ ಅಂತಾರ. ಯಾಕಪ್ಪ ಭಯ? ಏನೋ ಐದು ಕಾಲಡಿ ಐವತ್ತು ಕೆ ಜಿ ಎರಡು ಚಪಾತಿ, ನನಗೆ ಭಯ ನಿಮ್ಗೆ?
ಹಾಗೆ ಇವತ್ತು ರಂಗಣ್ಣ ಹೇಳ್ತಾ ಇದ್ರು, ಗವರ್ನರ್ ಹೇಳ್ತಾ ಇದ್ರು, ಪಕ್ಷಕ್ಕೆ ಬರೋರನ್ನ ಯಾವ ಬೇಡ ಅಂತ ಹೇಳೋದಿಲ್ಲ. ಚಂದ್ರರೆಡ್ಡಿಯವರು ಇಪ್ಪತ್ತೈದು ವರ್ಷಗಳ ಜೊತೆಗೆ ಆಗ್ತಾ ಇದ್ದಂಥವ್ರು. ಈ ಹುಚ್ಚಿನ ಮಾತು ಕೇಳಿ, ಹಾ ಒಂದಿಬ್ಬರು ಮಾತು ಕೇಳಿ ಪಾಪ ಇವತ್ತು ಅದು ನಮ್ಮ ಈ ನಿಗಮದ ಅಧ್ಯಕ್ಷ ಆಗಿರ್ತದೆ. ಇಲ್ಲೇ ಇದ್ದಿದ್ರೆ ಸೀನಿಯಾರಿಟಿ ಇತ್ತು, ಆ ಪಕ್ಷಕ್ಕೆ ಹೋದ. ಅಲ್ಲಿ ಹಾಗಿಲ್ಲ, ಮತ್ತೆ ಕಾಂಗ್ರೆಸ್ ಬರ್ತಾನೆ. ಈ ತಿಂಗಳಲ್ಲಿ ಒಂದು ಸಮಾವೇಶ ಮಾಡಿ ಜೆ ಡಿ ಎಸ್ ಬಿಜೆಪಿ ಪಕ್ಷದ ಎಲ್ಲದನ್ನೂ ಕೂಡ ಇವತ್ತು ನಾವು ಸೇರ್ಪಡೆ ಮಾಡ್ಕೊಳ್ತೇವೆ. ಹಾಗಾಗಿ ಪಕ್ಷಕ್ಕೆ ಯಾರು ಬಂದರೂ ಬೇಡ ಅಂತ ಹೇಳೋದಿಲ್ಲ. One bus coming, one bus going, all bus running. ಅಲ್ಲ ಮಕ್ಕಳ, ಎಸ್ ಎಂದು ಸ್ವರ ಹೆಂಗಿದ್ದಂಗೆ ಕೆ ಜಿ ಬಿಟ್ರೆ ಬೆಂಗಳೂರಿಗೆ ಹೋಗ್ತಾ ಇರ್ತದೆ. ಕೆಲವರು ಹತ್ತದೆ, ಕೆಲವರು ಇಳೀತವೆ, ಕೆಲವರು ಹತ್ತದೆ, ಕೆಲವರು ಇಳೀತವೆ.